ಈಗ ಇವತ್ತಿನ ಮೇನ್ ಟಾಪಿಕ್ is ಈಗ 10th twelfth ಆದ್ಮೇಲೆ ಈ ಹುಡುಗರು ಕೃಷಿ ಅಧ್ಯಯನ ಮಾಡುವ ಆಸ- ಆಸಕ್ತಿ ಇರುವವರು ಆಮ್, ಯಾವ ತರದ ತರಬೇತಿಗಳು ಅವೈಲೇಬಲ್ ಇದಾವೆ, ಅವ್ರಿಗೆ ಯಾವ ತರದ ಕ್ವಾಲಿಫಿಕೇಶನ್ ಬೇಕಾಗುತ್ತೆ ಸರ್?
ಒಂದು ಈಗ ಎಸ್ ಎಲ್ ಸಿ ಆದ್ಮೇಲ್ನು ಒಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಪಿ ಯು ಸಿ ಆದ್ಮೇಲೆ ಮತ್ತೊಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಹೆಂಗಂದ್ರೆ ಈಗ ಇಲ್ಲಿ ಎಸ್ ಎಲ್ ಸಿ ಆದ್ಮೇಲೆ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿ ಹನ್ನೆರಡು ತಿಂಗಳು, ಒಂಬತ್ತು ತಿಂಗಳು ಬೇರೆ ಬೇರೆ ಯೂನಿವರ್ಸಿಟಿ ಬೇರೆ ಬೇರೆ ಇದು ಕೋರ್ಸಸ್ ಅದಾವ. ಆಮೇಲೆ ಅದು ಅಲ್ಲದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನು ಅವ್ರು ಒಂದು ಕೋರ್ಸ್ ಮಾಡ್ತಾರೆ ಒಂಬತ್ತು ತಿಂಗಳಿಗೆ ಅಂತೇಳಿ. ಸೊ ಅಲ್ಲಿ ಏನ್ ಮಾಡ್ತಾರೆ, ಅವ್ರು ಸ್ಟೈಫಂಡ್ ಕೊಟ್ಟು ಒಂಬತ್ತು ತಿಂಗಳು ಫುಲ್ ಪ್ರಾಕ್ಟಿಕಲ್ ನರ್ಸರಿ ಡೆವಲಪ್ಮೆಂಟ್ ಇರ್ಬೋದು ಅಥವಾ ತೋಟಗಾರಿಕೆ ಡೆವಲಪ್ ಮಾಡೋದಿರ್ಬೋದು, ಆ ರೀತಿ ಎಲ್ಲ ಕಲಿಸ್ತಾರೆ. ಸೊ ಇದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೋರ್ಸ್. ಇಲ್ಲಿ ಒಂಬತ್ತು ತಿಂಗಳು ಆದ್ಮೇಲೆ ಯೂಶಲಿ ಕಮರ್ಷಿಯಲ್ ನರ್ಸರೀಸ್, ಆಮೇಲೆ ನರ್ಸರಿಯಲ್ಲಿ ಅಥವಾ ಏನಂತಾರೆ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಗಾರ್ಡನಿಂಗ್ ಅಂತೇಳಿ ಇಟ್ಟುಕೊಂಡಿರ್ತಾರ, ಗಾರ್ಡನ್ ದಾಗ ಕೆಲಸ ಮಾಡೋ ಸಲುವಾಗಿ ಅಲ್ಲಿ ಕೆ- ಇಟ್ಕೊ- ಕೆ- ನೌಕರಿ ಸಿಗ್ತಾವ. ಒಂದ್ it's labour class job ಅಂತಂದ್ರು ಸ್ವಲ್ಪ ಟೆಕ್ನಿಕಲಿ ಸೌಂಡ್ ಆಗಿರೋದ್ರಿಂದ ಏನಂತ ಸ್ಯಾಲರೀಸ್ ಅದೆಲ್ಲ ಹೆಚ್ಚು ಸಿಗ್ತಾವ. Over a period of time they become experts. ಅದಲ್ದೇನು government ನರ್ಸರಿದಲ್ಲಿ ಆಮೇಲೆ ಗೌರ್ಮೆಂಟ್ ಆಫೀಸಸ್ ಅಲ್ಲೂ ಈ ರೀತಿ ಒಂದು ಡಿಪ್ಲೊಮಾ ಆದವರಿಗೆ ನೌಕರಿ ಅದಾವ ಒಂದು. ಅದು ಆದ್ಮೇಲೆ ಎಸ್ ಎಲ್ ಸಿ ಆದ್ಮೇಲೆ ಯೂನಿವರ್ಸಿಟಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಕೋರ್ಸ್ ಅಂತ ಮಾಡ್ತಾರೆ ಒಂದ್ ವರ್ಷ. ಈಗ ವೆಟರ್ನರಿ ಯೂನಿವರ್ಸಿಟಿದವ್ರು ವೆಟರ್ನರಿ ಸರ್ಟಿಫಿಕೇಟ್ ಕೋರ್ಸ್ ಅಂತ ಮಾಡ್ತಾರೆ. ಅದೇ ರೀತಿ ಬೇ ನಮ್ಮ ಆ, ಅದಕ್ಕ ಮುಂಚೆ ನಾವು ಹೇಳ್ಬೇಕಾದ್ರೆ ಕರ್ನಾಟಕದಲ್ಲಿ ಮತ್ತೆ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅದು ಹೇಳ್ಬೇಕಾದ್ರೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರೋದು I C R under ಬರ್ತವೆ, Indian Council of Agriculture Research ಅಂತ ಹೇಳಿ. ಅದರಲ್ಲಿ ನಮ್ದು ಭಾರತದಲ್ಲಿ ಎಪ್ಪತ್ನಾಲ್ಕು ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅದಾವ. ಇದರಲ್ಲಿ ಪ್ರೈವೇಟ್ ಬಂದು, ಪಬ್ಲಿಕ್ ಬಂದು, ಡೀಮ್ಡ್ ಆಲ್ಮೋಸ್ಟ್ ಎಲ್ಲ seven sixty three state agriculture universities ಇರೋದು. ಅಂದ್ರೆ ಎಲ್ಲ ಅವ್ರವ್ರ ಸ್ಟೇಟ್ ದಾಗ ಅವ್ರವ್ರ ಸ್ಟೇಟ್ ಅಂಡರ್ ಬರ್ತಾವ. ಅದಲ್ಲದೆ ಒಂದು ಆ ನಾಲ್ಕು I C R deemed university, ಆಮೇಲೆ ಮೂರು ಸೆಂಟ್ರಲ್ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಇದಾವ. ಇಲ್ಲಿ ಏನದ, ಈಗ ನಾವು ಸ್ಟೇಟ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬಂದಾಗ ಕರ್ನಾಟಕದಲ್ಲಿ ನಾವು ತಗೊಂಡ್ರೆ ಒಂದು ವೆಟರ್ನರಿ ಯೂನಿವರ್ಸಿಟಿ ಇರ್ತದ, ಆ, ಬೀದರ್ ಆ, ಕ- ಕೃಷಿ ಆ, ಏನಂತಾರೆ ಕೆ ವಿ ಎಫ್ ಎಸ್ ಅಂತೇಳಿ, Karnataka Veterinary Fisheries and Universities ಅಂತೇಳಿ, K V Karnataka Veterinary Animal Husbandry K V F Fisheries State University ಅಂತೇಳಿ. ಆ, ಇದು ಆದ ಸೈನ್ಸ್ ಯೂನಿವರ್ಸಿಟಿ. ಆಮೇಲೆ ಅದೇ ರೀತಿ U S Dharwad, U S Bangalore ಅಂದ್ರೆ University of Agriculture Sciences Bangalore, Dharwad, Raichur, ಈ ಆಮೇಲೆ ಶಿವಮೊಗ್ಗದಲ್ಲಿ ಒಂದಿದೆ. ಶಿವಮೊಗ್ಗದಲ್ಲಿ ತೋಟಗಾರಿಕೆ ಪ್ಲಸ್ ಅಗ್ರಿಕಲ್ಚರ್ ಎರಡು ಯೂನಿವರ್ಸಿಟಿ ಇದೆ. ಆಮೇಲೆ ಬಾಗಲಕೋಟದಾಗ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಅಂತ ಹೇಳಿ, university of horticulture sciences ಅಂತ ಹೇಳಿ ಸಪರೇಟ್ ಯೂನಿವರ್ಸಿಟಿ ಅದು. ಇವೆಲ್ಲ ಮೊದಲು ಬೆಂಗಳೂರು ಮತ್ತು ಧಾರವಾಡ ಎರಡೇ ಇದ್ದು, ಆ, ಬ- ಬರ್ತಾ ಬರ್ತಾ ಸ್ಪ್ಲಿಟ್ ಆಗಿದಾವೆ. ಮತ್ತೆ ಈಗ ರೀಸೆಂಟ್ ಆಗಿ ಅಪ್ಡೇಟ್ ಏನೋ ಜಾಯಿನ್ ಆಗ್ತಾವ ಅಂತೇಳಿ. ಇದ್ರಲ್ಲಿ ಏನದ ಅಂದ್ರೆ certificate courses S L C ಆದ್ಮೇಲೆ ಅದಾವ. ಒಂದ್ ವರ್ಷದಿಂದ ಸರ್ಟಿಫಿಕೇಟ್ ಕೋರ್ಸಸ್ ಮಾಡ್ತಾರ. ಆ ಈಗ ನಮ್ಮಲ್ಲಿ ಬ- ಬೀದರ್ ಯೂನಿವರ್ಸಿಟಿ ಬಂದ್ರೆ ವೆಟರ್ನರಿ ಬಗ್ಗೆ ಕಲಿಸ್ತಾರ, ರಾಯಚೂರು ಯೂನಿವರ್ಸಿಟಿ ಬಂದ್ರೆ ಅಗ್ರಿಕಲ್ಚರ್ ಬಗ್ಗೆ ಕಲಿಸ್ತಾರ, ಬಾಗಲಕೋಟೆಯಲ್ಲಿ ಒಂದು ಕೋರ್ಸ್ ಇದೆ, ಅಲ್ಲಿ ಹಾರ್ಟಿಕಲ್ಚರ್ ಬಗ್ಗೆ ಕಲಿಸ್ತಾರ. ಸೊ ಇಲ್ಲಿ ಅವರು ಎಸ್ ಎಲ್ ಸಿ ಆದ್ಮೇಲೆ ಒಂದು ಅಪ್ಲಿಕೇಶನ್ ಬಿಡ್ತಾರ. ಎಕ್ಸಾಮ್ ಆ ರಿಸಲ್ಟ್ ಬರೋ ಟೈಮಿಗೆ ರಿಸಲ್ಟ್ ಬರೋ ಟೈಮಿಗೆ ಅಪ್ಲಿಕೇಶನ್ ಬಿಡ್ತಾರ. ಆ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಕಳಿಸ್ಬೇಕು. ಮೆರಿಟ್ ಆಧಾರ ಮೇಲೆ ಸೀಟ್ ಸಿಗ್ತಾವ. ಯೂಶಲಿ ಏನದಂದ್ರೆ ಟಾಪ್ ಮೆರಿಟ್ ಚೆನ್ನಾಗಿದ್ದವ್ರಿಗೆ ಮಾತ್ರ ಸೀಟ್ ಸಿಗ್ತಾವೆ. ಅಂದ್ರೆ ಎಂಬತ್ತು ತೊಂಬತ್ತು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟೇಜ್ ಇದ್ದವ್ರು ಸಹಿತ ಇದಕ್ಕೆ ಅಪ್ಲೈ ಮಾಡಿ ತಗೊಳ್ತಾರ.
ಇಲ್ಲಿ ಈ ಒಂದ್ ವರ್ಷದ ಕೋರ್ಸ್ ಮುಗಿದ್ಮೇಲೆ ಮತ್ತೆ ಜಾ ಯೂನಿವರ್ಸಿಟಿ ಜಾಬ್ಸ್ ಇರ್ತವೆ, ಪ್ರೈವೇಟ್ ಕಂಪ್ನಿಲಿ ಜಾಬ್ಸ್ ಅದಾವ, ಜಾಬ್ಸ್ ಅಪರ್ಚುನಿಟಿ ಚೆನ್ನಾಗದ. ಆಮೇಲೆ ಪಿ ಯು ಸಿ ಆದ್ಮೇಲೆ ಇದು professional degree. P U C ಆದ್ಮೇಲೆ ಏನ್ ಬರ್ತದೆ, ಈಗ ಹೆಂಗ್ ನಾವು ಇಂಜಿನಿಯರಿಂಗ್ ಓದ್ತೀವಿ, ಮೆಡಿಕಲ್ ಓದ್ತೀವಿ, ಹೋಮಿಯೋ, ಆ ರೀತಿ ಇದು ಬರೋದು ನಾಲ್ಕು ವರ್ಷದ ಡಿಗ್ರಿ ಕೋರ್ಸ್. ಇಲ್ಲಿ ಪಿ ಯು ಸಿ ಆದ್ಮೇಲೆ same P C M B course ಕಲ್ತಿರ್ಬೇಕು science ಅಲ್ಲಿ, ಪಿ ಯು ಸಿ ಸೈನ್ಸ್ ಅಲ್ಲಿ. ಆಮೇಲೆ ಸಿ ಇ ಟಿ ಅಪ್ಲೈ ಮಾಡಿರ್ಬೇಕು. ಈ ವರ್ಷ C E T mostly apply ಮಾಡಿರ್ಬೇಕು ಅನ್ಕೋತೀನಿ, ಯಾಕೆ ರಿಸಲ್ಟ್ ಎಕ್ಸಾಮ್ ಅನೌನ್ಸ್ ಆಗಿರ್ಬೇಕು ಪಿ ಯು ಸಿ ಆದ್ಮೇಲೆ. ಯೂಶುವಲ್ ಯಾವಾಗ ಸಿ ಇ ಟಿ ಅಪ್ಲೈ ಮಾಡ್ತಿರ್ತೀವಲ್ಲ, ಅಪ್ಲೈ ಮಾಡೋ ಟೈಮಿಗೆ ಅಲ್ಲಿ ಆಪ್ಷನ್ಸ್ ಇರ್ತವೆ. ಈಗ engineering seat, medical seat, homeopathic ಹಿಂಗೆಲ್ಲ ಇರ್ತಾವಲ್ಲ, ಅಲ್ಲಿ ಫಾರ್ಮ್ ಸೈನ್ಸಸ್ ಅಂತೇಳಿ ಒಂದು ಕಾಲಮ್ ಇರ್ತದೆ. ಆ ಫಾರ್ಮ್ ಸೈನ್ಸ್ ರ್ಯಾಂಕ್ ಬೇಕು ಅಂತೇಳಿ ನಾವು ಟಿಕ್ ಮಾಡಿರ್ಬೇಕು. ಟಿಕ್ ಮಾಡಿದಾಗ ಏನಾಗ್ತದೆ, ನಮಗೆ ಎಲ್ಲಾ ranking M B B S seat ಹೆಂಗ್ ರ್ಯಾಂಕ್ ಕೊಡ್ತಾರ, ಇಂಜಿನಿಯರಿಂಗ್ ರ್ಯಾಂಕ್ ಸಪರೇಟ್ ಬರ್ತದೆ, ಹಂಗ ಅಗ್ರಿಕಲ್ಚರ್ ರ್ಯಾಂಕ್ ಸಪರೇಟ್ ಬರ್ತದೆ. ಈ ಸಪರೇಟ್ ರ್ಯಾಂಕ್ ಬಂದಾಗ ನಮ್ದು ಅಂದ್ರೆ ಅಲ್ಲಿ fifty fifty percent P U ಸಿದು ಪಿ ಸಿ ಎಂ ಬಿ. ಈಗ ನೀವು ಮೆಡಿಕಲ್ ಮಾಡ್ಬೇಕಾದ್ರೆ ಪಿ ಸಿ ಬಿ ನೋಡ್ತಾರೆ, ಇಂಜಿನಿಯರಿಂಗ್ ಬರ್ಬೇಕಾದ್ರೆ ಪಿ ಸಿ ಎಂ ನೋಡ್ತಾರೆ. ಬಟ್ ನೀವು ಫಾರ್ಮ್ ಸೈನ್ಸಸ್ ಬರ್ಬೇಕಾದ್ರೆ ಪಿ ಸಿ ಎಂ ಬಿ ನಾಲ್ಕು ಬೇಕು. ಇವು ನಾಲ್ಕರದು fifty percent marks plus C E T ಒಳಗೆ ತಗೊಂಡಂತದ್ದು ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್, ಇವೆರಡು ತಗೊಂಡು ರ್ಯಾಂಕ್ ಅನೌನ್ಸ್ ಮಾಡ್ತಾರೆ. ಈ ರ್ಯಾಂಕ್ ಅಗ್ರಿಕಲ್ಚರ್ ರ್ಯಾಂಕ್ ಸಪರೇಟ್ ಬಂದ್ಬಿಡ್ತದೆ, ಇಂಜಿನಿಯರಿಂಗ್ ಮೆಡಿಕಲ್ ಅಂತಲ್ಲ ಇದರ ಸಪರೇಟ್ ರ್ಯಾಂಕ್ ಬಂದ್ಬಿಡ್ತದೆ. ಈ ರ್ಯಾಂಕ್ ಬಂದ ತಕ್ಷಣ ಮತ್ತೆ ಕೆ ಇ ಥ್ರೂ ಏನದು ಅಡ್ಮಿಷನ್ ಪ್ರೊಸೀಜರ್, ಬೇರೆ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಹೆಂಗ ಅಲೋಕೇಟ್ ಆಗ್ತದೆ ಅದೇ ರೀತಿ ನೀವು ಕಂಪ್ಯೂಟರ್ ಆಪ್ಟ್ ಮಾಡ್ತೀರಿ, ಯಾವ್ದು ಕಾಲೇಜ್ ಬೇಕು ಆ ಕಾಲೇಜ್ ಆಪ್ಟ್ ಮಾಡ್ಕೋತ ಬರ್ತೀರಿ. ನಿಮ್ ರ್ಯಾಂಕಿಗೆ ಯಾವ ಸೀಟ್, ನಿಮ್ ಕ್ಯಾಟಗರಿ ಮತ್ತೆ ರ್ಯಾಂಕಿಗೆ ಯಾವ ಸೀಟ್ ಸಿಗುತ್ತೆ ಆ ಸೀಟ್ ನಿಮಗ ಸಿಕ್ಬಿಡ್ತದೆ. ಯೂಶಲಿ ನಮ್ ಪ್ರಕಾರ ಏನದಂದ್ರೆ eighty ninety percentage plus within thousand rank veterinary ಸಿಗ್ಬೇಕಾದ್ರೆ ಹಂಡ್ರೆಡ್ ಟೂ ಹಂಡ್ರೆಡ್ ಒಳಗೆ ಇದ್ದಂತ ಹುಡುಗರು ತಗೋತಾರೆ. ಇನ್ನು ಅಗ್ರಿಕಲ್ಚರ್ ಬಂದಾಗ thousand two thousand general merit up to ಏನೋ ಕ್ಯಾಟಗರಿ ಬಂದ್ರು ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ ತನಕ ಸಿಕ್ಕಿರ್ತಾವ. ಒಂದೊಂದ್ ಸಲ ಏನಾಗ್ತದೆ, ಬಹಳ ಸಲ ರೇರ್ ಆಗಿ ಒಂದೊಂದ್ ಕಾಲೇಜ್ ಒಳಗೆ ಒಂದೊಂದ್ ಸೀಟ್ ಸಿಕ್ತಿರ್ತೀವಿ. ಇದು ಅಪ್ಲೈ ಒಂದು ಎರಡು ಖಾಲಿ ಉಳಿದಾಗ ಆಮೇಲೆ ಮತ್ತೆ ಅಡ್ಮಿ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಅಲ್ಲಿ ಅಡ್ಮಿಷನ್ ಆಗ್ತಾವ. ಇಲ್ಲ ಅಲ್ಲದೆ ಇನ್ನೂ ಒಂದು ಅಡ್ಮಿಷನ್ ಪ್ರೊಸೀಜರ್ ಇನ್ನೊಂದದ, ಏನು ಇವು ಫಿಫ್ಟಿ ಪರ್ಸೆಂಟ್ ನಮ್ದಲ್ಲಿ ಸೀಟ್ ಅದಾವಲ್ಲ ಅದ್ರ ಫಿಫ್ಟಿ ಪರ್ಸೆಂಟ್ ಈ ರೀತಿ ಅಡ್ಮಿಷನ್ ಆಗ್ತಾವ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಏನಾಗ್ತಾವ ಅಂದ್ರೆ ಫಾರ್ಮರ್ಸ್ ಕೋಟಾ ಅಂತೇಳಿ ಒಂದು ಅಡ್ಮಿಷನ್ ಆಗ್ತದೆ. ಆ ಫಾರ್ಮರ್ಸ್ ಕೋಟಾದಲ್ಲಿ ಏನಾಗ್ತದೆ, ಯಾರ ತಂದೆ ಅಥವಾ ತಾ ಅವ್ರ ಅಜ್ಜನ ಹೆಸರಿಗೆ ಹೊಲ ಅದನೋ ಅಥವಾ ಆಮೇಲೆ ಯಾರ ಅಗ್ರಿಕಲ್ಚರ್ ಇನ್ಕಮ್ ಹೆಚ್ಚು ಮೇಜರ್ ಇನ್ಕಮ್ ಅಗ್ರಿಕಲ್ಚರ್ ಅದನು ಅವ್ರ ಏನ್ ಮಾಡ್ತಾರೆ, ತಹಸೀಲ್ದಾರ್ ತಹಸೀಲ್ದಾರ್ಲಿಂದ ಒಂದು ಸರ್ಟಿಫಿಕೇಟ್ ತಗೊಂಡು, ಅಂದ್ರೆ is A farmer ಅಂತೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಅವ್ರು. ಆ ಫಸ್ಟ್ ಸರ್ಟಿಫಿಕೇಟ್ ತಗೊಂಡು ನಮ್ಮ ಈಚ್ ಯೂನಿವರ್ಸಿಟಿಗೆ ಒಂದು ಅಪ್ಲಿಕೇಶನ್ ಕರೀತಾರ. ಆ ಅಪ್ಲಿಕೇಶನ್ ಕರೆದಾಗ ಅವ್ರ ಸ್ವಲ್ಪ ಕನ್ಸರ್ನ್ ಡಾಕ್ಯುಮೆಂಟ್ಸ್ ಪ್ಲಸ್ ನಿಮ್ ಫಾರ್ಮರ್ಸ್ ಕೋಟಾ ಅಪ್ಲಿಕೇಶನ್ ಹಾಕಿದಾಗ ಒಂದು ಎಕ್ಸಾಮ್ ಮಾಡ್ತಾರೆ ಇವ್ರು, ಪ್ರಾಕ್ಟಿಕಲ್ ಟೆಸ್ಟ್ ಅಂತೇಳಿ, ಪಿ ಟಿ ಅಂತೇಳಿ.
ಹ್ಮ್.
ಈಗೆಲ್ಲ ಈ ಪಿ ಟಿ ಸಲುವಾಗಿ ಪ್ರೊಫೆಷನಲ್ ಕೋರ್ಸ್ ಟ್ರೈನರ್ಸ್ ಬಂದಿದ್ದಾರೆ, ಯಾವ ರೀತಿ ಎಕ್ಸಾಮ್ ಮಾಡ್ಬೇಕು ಅದೆಲ್ಲ. ಅಲ್ಲಿ ಏನ್ ಮಾಡ್ತಾರೆ, ಐವತ್ ಕ್ವಶನ್ ಇರ್ತಾವ, ಎರಡ್ ನೂರ್ ಮಾರ್ಕ್ಸ್ ಸಿಗತ್ತೆ, ಒಂದು ಕ್ವಶನ್ ನಾಲ್ಕ್ ಮಾರ್ಕ್ಸ್. ನಿಮ್ಮ ಹೊಲ ಹೊಲದಾಗಿರಂತ ಸ್ಪೆಸಿಮೆನ್ಸ್ ಇಟ್ಟಿರ್ತಾರ, ಅಂದ್ರೆ ಜೋಳ, ತೊಗರಿ, ಹುಲ್ಲು ಅಥವಾ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್, ಅಂದ್ರೆ ಒಬ್ಬ ರೈತಗೆ ಏನ್ ಗೊತ್ತಾಗ್ತಾವ ಅವುಗಳನ್ನ ಅಲ್ಲಿ ಇಟ್ಟಿರ್ತಾರೆ.